ಭಕ್ತಾಭೀಷ್ಟಪ್ರದೋ ವಿಷ್ಣು ಪುಲಿಂದ ಮುನಿಪೂಜಿತಃ ಕುಲತ್ರಯ ಸಮುದ್ಧರ್ತ ವರದೋಸ್ತು ನಿರಂತರಂ. ಕೊಡಂಗಳದ ಶ್ರೀ ವಿಷ್ಣುಮೂರ್ತಿ ದೇವರ ಎಲ್ಲ ಭಕ್ತರಿಗೆ ವಂದನೆಯನ್ನು ಸಲ್ಲಿಸ್ತಾ, ಶ್ರೀ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ತುಂಬ ಸುಂದರವಾಗಿ ಎಲ್ಲ ಭಕ್ತರ ಸಹಕಾರದಿಂದ ನಡೆಯುತ್ತಾ ಇರುವಂಥದ್ದು ತಮಗೆಲ್ಲ ತಿಳಿದೇ ಇದೆ. ಅನೇಕ ಮುಖ್ಯ ಘಟ್ಟಗಳನ್ನು ದಾಟಿ ನಾವು ಜೀರ್ಣೋದ್ಧಾರವನ್ನು ಮುಗಿಸುವ ಹಂತಕ್ಕೆ ತಲುಪುತ್ತಾ ಇದ್ದೇವೆ. ಇನ್ನು ಕೆಲಸ ಪೂರ್ಣವಾಗಲಿಕ್ಕೆ ಕೆಲವೇ ತಿಂಗಳುಗಳ ಸಮಯಾವಕಾಶ ಇರುವಂಥದ್ದು. ಅದೇ ಹೊತ್ತಿಗೆ ಮುಂದೆ ನಡೆಸಲ್ಪಡುವಂತಹ ಶ್ರೀದೇವರ ಪುನಃ ಪ್ರತಿಷ್ಠಾ, ಬ್ರಹ್ಮಕಲಶಾಭಿಷೇಕ ಉತ್ಸವ ಇವುಗಳ ಬಗ್ಗೆಯೂ ನಾವು ಗಮನ ಹರಿಸಬೇಕಿದೆ. ಅದಕ್ಕೆ ಸನ್ನದ್ಧರಾಗಬೇಕಂತಹ ಹೊತ್ತು ಇದು ಎನ್ನುವ ದೃಷ್ಟಿಯಿಂದ ಶ್ರೀದೇವರ ಬ್ರಹ್ಮಕಲಶದ ತಯಾರಿಯಲ್ಲೂ ನಾವು ತೊಡಗಿಸಿಕೊಂಡಿದ್ದೇವೆ. ತಮ್ಮೆಲ್ಲರ ಸಹಕಾರ ಅದಕ್ಕೂ ಬೇಕು ಎಂದು ಸವಿನಯವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ದೇವರನ್ನು ಪ್ರತಿಷ್ಠೆ ಮಾಡಿದ ಬಳಿಕ ದೇವರ ಸಾನ್ನಿಧ್ಯ ವೃದ್ಧಿಯಾಗುವ ಉದ್ದೇಶವನ್ನಿಟ್ಟುಕೊಂಡು ತಂತ್ರಿಗಳು ದೇವರಿಗೆ ಕಲಶಾಭಿಷೇಕವನ್ನು ಮಾಡ್ತಾರೆ. ಈ ಕಲಶ ದೇವರ ಚಲಪ್ರತೀಕವಾಗಿದ್ದು ಎಲ್ಲ ಕಲೆಗಳನ್ನು, ಎಲ್ಲ ತತ್ವಗಳನ್ನು ತನ್ನಲ್ಲಿ ಒಳಗೂಡಿಸಿಕೊಂಡು ದೇವರಿಗೆ ಅಭಿಷೇಕವಾದ ಬಳಿಕ ತನ್ನಲ್ಲಿರುವಂತಹ ಎಲ್ಲ ಶಕ್ತಿಯನ್ನು ಬಿಂಬಕ್ಕೆ ಸಂಕ್ರಾಂತಗೊಳಿಸಿ ಬಿಂಬವು ಕಲಾಪೂರ್ಣವಾಗುವಂತೆ ಮಾಡುವ ಒಂದು ಸಾಧನವಾಗಿದೆ. ಆ ದೃಷ್ಟಿಯಿಂದ ಕಲಶ ಪೂರಣ, ಕಲಶಾಭಿಷೇಕಕ್ಕೆ ಶಾಸ್ತ್ರಗಳಲ್ಲಿ ಬಹಳ ಮಹತ್ವವಿದೆ. ಆಚಾರ್ಯ ಮಧ್ವರು ತಂತ್ರಸಾರ ಸಂಗ್ರಹದಲ್ಲಿ ದೀಕ್ಷೆಗೋಸ್ಕರ, ಭಗವತ್ ಪೂಜನೆಗೋಸ್ಕರ, ಅಭಿಷೇಕಕ್ಕೋಸ್ಕರ ಕಲಶವನ್ನು ಹೇಳಿ, ಕಲಶವನ್ನು ಪೂರ್ಣ ಮಾಡಿ ಅಭಿಷೇಕ ಮಾಡುವುದರಿಂದ ಲಭ್ಯವಾಗುವಂತಹ ಫಲಗಳ ಬಗ್ಗೆ ಹೇಳುತ್ತಾ, ಕಲಶಃ ಕೀರ್ತಿಮಾಯುಶ್ಚ ಪ್ರಜ್ಞಾಂ ಮೇಧಾಂ ಯಶಃ ಶ್ರಿಯಂ ಯೋಗ್ಯತಾಂ ಪಾಪಹಾನಿಂಚ ಪುಣ್ಯವೃದ್ಧಿಂಚ ಸಾಧಯೇತ್ ಎನ್ನುವುದರ ಮೂಲಕ ಕಲಶ ನಮ್ಮೆಲ್ಲರಿಗೂ ಬೇಕಾದ ಭಗವದ್ ಅನುಗ್ರಹದ ಜೊತೆಗೆ ಅನೇಕ ಗುಣಗಳನ್ನು ಸಂಪಾದಿಸಿಕೊಡಬಲ್ಲದು.
ನಮ್ಮಲ್ಲಿ ಒಳ್ಳೆಯ ಯೋಗ್ಯತೆಯನ್ನು ತುಂಬಬಲ್ಲದು, ನಮ್ಮ ಪಾಪಗಳನ್ನು ಹಾನಿ ಮಾಡಬಲ್ಲದು, ನಮ್ಮ ಪುಣ್ಯಗಳನ್ನು ಹೆಚ್ಚುಗೊಳಿಸಬಲ್ಲದು, ಆಯುಷ್ಯವನ್ನು ಕೀರ್ತಿಯನ್ನು ಸಂಪಾದಿಸಿಕೊಡಬಲ್ಲದು ಎಂದು ಅದರ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಬಿಂಬವನ್ನು ಪ್ರತಿಷ್ಠೆ ಮಾಡಿದ ಬಳಿಕ ನಾಲ್ಕನೆಯ ದಿವಸ ಚತುರ್ಥ ಸ್ನಪನ ಎನ್ನುವ ದೃಷ್ಟಿಯಿಂದ ಕಲಶಾಭಿಷೇಕವನ್ನು ಮಾಡಲಾಗುತ್ತದೆ. ತಂತ್ರಶಾಸ್ತ್ರಕಾರರು ಅಥ ಅಭಿಧಾಸ್ಯಾಮಿ ಅಭಿಷೇಚನಂ ವಿಭೋಹೋ ದಿನೇ ತುರಿಯೇ ವಿಹಿತಂ ಪ್ರತಿಷ್ಠಿತೇಹೇ ಎನ್ನುವುದರ ಮೂಲಕ ಪ್ರತಿಷ್ಠೆ ಮಾಡಿದ ನಾಲ್ಕನೆಯ ದಿವಸ ನಡೆಸುವಂತಹ ಚತುರ್ಥ ಸ್ನಪನದ ಬಗ್ಗೆ ಹೇಳುತ್ತಾ, ಅದು ವಿಶುದ್ಧ ಸಾನ್ನಿಧ್ಯ ಸಮೃದ್ಧಿಕಾರಕಂ, ಭಗವಂತನ ಬಿಂಬದಲ್ಲಿ ವಿಶುದ್ಧವಾದ ಸಾನ್ನಿಧ್ಯದ ಸಮೃದ್ಧಿಗೆ ಹೇತುಭೂತವಾಗುತ್ತದೆ ಅಂತ ತಿಳಿಸಿದ್ದಾರೆ. ಅಂತಹ ಚಾತುರ್ಥಿಕ ಸ್ನಪನವನ್ನು ಕೊಡಂಗಳದ ಶ್ರೀ ಮಹಾವಿಷ್ಣು ದೇವರಿಗೆ ನಡೆಸಬೇಕು ಎನ್ನುವ ಮಹದಾಸೆಯಿಂದ ನಾವೆಲ್ಲ ಸಹಸ್ರ ಕಲಶವನ್ನು ನಡೆಸಬೇಕು ಅಂತ ತೀರ್ಮಾನಿಸಿದ್ದೇವೆ. ಸಹಸ್ರ ಕಲಶಗಳಿಂದ ಭಗವಂತನನ್ನು ಅಭಿಷೇಕ ಮಾಡುವಾಗ ಸಾವಿರ ರೂಪದಲ್ಲಿರುವಂತಹ ದೇವರು ಒಂದೆಡೆ ಪ್ರಕಟನಾಗಿ ಮತ್ತೆ ಬಿಂಬದಲ್ಲಿ ಸಾವಿರ ರೂಪಗಳಿಂದ ಕಂಗೊಳಿಸ್ತಾನೆ ಎನ್ನುವ ಅನುಸಂಧಾನವನ್ನು ಇಟ್ಟುಕೊಳ್ಬೇಕು. ಅದಕ್ಕೋಸ್ಕರ ಏಕೋತ್ತರ ಸಹಸ್ರ ಕಲಶವನ್ನು ಪೂರ್ಣ ಮಾಡಿ ಅವುಗಳಿಂದ ಭಗವಂತನಿಗೆ ಅಭಿಷೇಕ ಮಾಡುವ ಸಂಕಲ್ಪವನ್ನು ತಂತ್ರಿಗಳಿಂದ ಕೈಗೊಂಡಿದ್ದೇವೆ. ಅವರ ನಿರ್ದೇಶನದ ಪ್ರಕಾರ ದೇವರಿಗೆ ಸಾವಿರದ ಒಂದು ಕಲಶಗಳಿಂದ ಅಭಿಷೇಕವನ್ನು ಮಾಡುವವರಿದ್ದೇವೆ. ಅದಕ್ಕೆ ಬೇಕಾಗುವಂತಹ ತಯಾರಿಗಳು ನಡೆಯುತ್ತಿವೆ. ನಮಗೆಲ್ಲ ದೊಡ್ಡ ಆಸೆ ಕೊಡಂಗಳದ ಶ್ರೀ ಮಹಾವಿಷ್ಣು ದೇವರಿಗೆ ಸಹಸ್ರ ಕಲಶವನ್ನು ಮಾಡಬೇಕು ಅಷ್ಟೇ ಅಲ್ಲ, ಸಹಸ್ರ ರಜತ ಕಲಶಗಳಿಂದ ಅಭಿಷೇಕವನ್ನು ಮಾಡಬೇಕು ಎನ್ನುವ ದೊಡ್ಡ ಆಸೆ ಎಲ್ಲ ಭಕ್ತರಿಗಿದೆ, ಆಡಳಿತ ಮಂಡಳಿಗಿದೆ, ಎಲ್ಲ ಚಾಕರಿ ವರ್ಗದವರಿಗಿದೆ. ಆ ದೃಷ್ಟಿಯಿಂದ ದೇವರನ್ನು ಸಹಸ್ರ ಕಲಶಗಳಿಂದ ಅಭಿಷೇಕಿಸಿ ಸಂತೋಷವನ್ನು ಪಡೆಯುವುದರ ಜೊತೆಗೆ ಸಹಸ್ರ ರಜತ ಕಲಶಗಳಿಂದಲೂ ಅಭಿಷೇಕ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಸಾವಿರದ ಒಂದು ಬೆಳ್ಳಿಯ ಕಲಶಗಳನ್ನು ಅದಕ್ಕೋಸ್ಕರ ಉಪಯೋಗಿಸುವ ಆಲೋಚನೆ ಇದೆ. ಆ ದೊಡ್ಡ ಕೆಲಸ ಎಲ್ಲ ಭಕ್ತರ ಸಹಕಾರದಿಂದ ಸಾಧ್ಯವಾಗಬೇಕಾಗಿದೆ. ಶಾಸ್ತ್ರಕಾರರು ಕಲಶಕ್ಕೆ ದ್ರವ್ಯವನ್ನು ತಿಳಿಸ್ತಾ ವಿನ್ಯಸ್ಯ ಯೇಷು ಹಿರಣ್ಮಯಾನ್ ರಜತಜಾನ್ ತಾಮ್ರೋದ್ಭವಾನ್ ಮಾರ್ತಿಕಾನ್ ಕುಂಭಾನ್ ವಾ ಎನ್ನುವ ದೃಷ್ಟಿಯಿಂದ ಚಿನ್ನದ ಕಲಶಗಳಿಂದ ಅಭಿಷೇಕ ಮಾಡಬೇಕು ಅಂತ ವಿಧಾನ ಮಾಡಿದ್ದಾರೆ. ಇವತ್ತಿನ ದಿನ ಚಿನ್ನದ ಕಲಶವನ್ನು ಕಲಶಗಳಿಂದ ಅಭಿಷೇಕ ಮಾಡುವಂಥದ್ದು ಸಾಮಾನ್ಯರಿಗೆ ಸಾಧ್ಯವಿಲ್ಲದ ಕಾರಣ ತಾಮ್ರ ಅಥವಾ ಮೃಣ್ಮಯವಾದ ಕಲಶಗಳಿಂದ ಅಭಿಷೇಕ ಮಾಡುವಂತಹ ಸೌಲಭ್ಯ ಎಲ್ಲರಿಗೂ ಇರುವ ಸಂದರ್ಭದಲ್ಲಿ ನಾವು ದೇವರನ್ನು ಪ್ರಾರ್ಥಿಸಿ ಎಲ್ಲ ಭಕ್ತರು ದೇವರಿಗೆ ರಜತ ಕಲಶದಿಂದ ಅಭಿಷೇಕ ಮಾಡುವ ಎನ್ನುವ ನಿರ್ಧಾರವನ್ನು ಕೈಗೊಂಡಿದ್ದೇವೆ. ಇದು ದೇವರ ನಿರ್ಧಾರ, ದೇವರ ಪ್ರೇರಣೆ. ಅದಕ್ಕೆ ವಕ್ತಾರರು ಮಾತ್ರ ನಾವಾಗಿದ್ದೇವೆ ಎನ್ನುವಂತಹ ಕಾಳಜಿಯಿಂದ ನಿವೇದನೆ ಮಾಡಿಕೊಳ್ತಾ ಇದ್ದೇನೆ. ಎಲ್ಲ ಭಕ್ತರು ಸೇರಿ ಈ ದೊಡ್ಡ ಕೆಲಸಕ್ಕೆ ಕೈಗೂಡಿಸಿದರೆ ಇದು ಸುಲಭವಾಗಿ ಪುಷ್ಪಹಾರವನ್ನು ಎತ್ತಿದಷ್ಟು ಸುಕರವಾಗಿ ಸಂಪನ್ನಗೊಂಡೀತು. ಆ ದೃಷ್ಟಿಯಿಂದ ಒಂದು ರಜತ ಕಲಶಕ್ಕೆ ರೂಪಾಯಿ ಹದಿನೈದು ಸಾವಿರ ಎನ್ನುವ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಈ ಬೆಲೆ ಕೇವಲ ಕಲಶದ ಬೆಲೆ ಮಾತ್ರವಾಗಿರ್ತದೆ ಹೊರತು ಅದು ಯಾವುದೇ ಉದ್ದೇಶದಿಂದ ಇಟ್ಟ ಬೆಲೆ ಅಲ್ಲ. ಇವತ್ತಿನ ಮಾರುಕಟ್ಟೆಯಲ್ಲಿ ಬೆಳ್ಳಿಯ ಧಾರಣೆಯನ್ನು ನೋಡಿಕೊಂಡು ಶ್ರೀದೇವರಿಗೆ ಒಂದು ಸಹಸ್ರ ರೂಪಾಯಿಗಳ ಕಾಣಿಕೆ ಲಭ್ಯವಾಗುವ ರೀತಿಯಲ್ಲಿ ಹದಿನಾಲ್ಕು ಸಾವಿರ ಬೆಳ್ಳಿಯ ತಂಬಿಗೆಗಾದರೆ ಒಂದು ಸಾವಿರ ರೂಪಾಯಿ ದೇವರ ಕಾಣಿಕೆ ಎನ್ನುವ ದೃಷ್ಟಿಯಿಂದ ಹದಿನೈದು ಸಹಸ್ರ ರೂಪಾಯಿಗಳನ್ನು ಒಂದು ಕಲಶದ ಬೆಲೆ ಅಂತ ನಿಗದಿಪಡಿಸಲಾಗಿದೆ. ಅದನ್ನು ಶ್ರೀ ದೇವಳದಲ್ಲಿ ಕೊಟ್ಟು ರಜತ ಕಲಶ ಸೇವೆಯನ್ನು ಎಲ್ಲ ಭಕ್ತರು ಕೊಡಬಹುದು. ದೊಡ್ಡ ನಮ್ಮೆಲ್ಲರ ಆಸೆ ಏನು ಅಂದರೆ, ಶ್ರೀದೇವರನ್ನು ಮೂಲಾಲಯದಿಂದ ತತ್ವಸಂಕೋಚನಗೊಳಿಸಿ ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿದ್ದೇವೆ. ಮುಂದೆ ದೇವರನ್ನು ಶಿಲಾಮಯ, ದಾರುಮಯ, ತಾಮ್ರಮಯವಾದಂತಹ ನೂತನ ಆಲಯದಲ್ಲಿ ಪ್ರತಿಷ್ಠೆ ಮಾಡಲಿಕ್ಕಿದೆ. ಈ ಅವಕಾಶ ನಮ್ಮೆಲ್ಲರ ಜೀವಿತಗತಿಯಲ್ಲಿ ಒಂದು ಬಾರಿ ಮಾತ್ರ ಪ್ರಾಪ್ತವಾಗುವ ಅವಕಾಶ. ಇನ್ನೊಮ್ಮೆ ಬೇಕೆಂದರೂ ಇಂತಹ ಅವಕಾಶ ಲಭ್ಯವಾಗುವುದಿಲ್ಲ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಸಹಸ್ರ ಕಲಶವನ್ನು ಬೇಕಾದರೆ ಮಾಡಬಹುದು. ಆದರೆ ಈಗ ಮಾಡುವ ಸಹಸ್ರ ಕಲಶ ಎನ್ನುವಂಥದ್ದು ನಮ್ಮ ಇಡೀ ಜೀವಿತ ಕಾಲದಲ್ಲಿ ಅವಿಸ್ಮರಣೀಯವಾಗಿ ಉಳಿಯುವಂತಹ ದಿನವಾಗಬಲ್ಲದು. ನಮ್ಮ ಪೂರ್ವಿಕರಿಗೂ ಲಭ್ಯವಾಗದ, ಮುಂದಿನ ಐದಾರು ತಲೆಮಾರಿಗೂ ಕೂಡ ಸುಲಭದಲ್ಲಿ ಲಭ್ಯವಾಗದಂತಹ ಅವಕಾಶ ನಮ್ಮ ತಲೆಮಾರಿಗೆ, ನಮ್ಮ ಕಾಲದಲ್ಲಿ ಲಭ್ಯವಾಗಿದೆ. ಅದನ್ನು ದೇವರು ಅನುಗ್ರಹ ಮಾಡಿದ್ದಾರೆ ಎನ್ನುವಂಥದ್ದು ತುಂಬ ಧನ್ಯತೆಯ ಕ್ಷಣ. ಆದ್ದರಿಂದ ಆ ಕ್ಷಣವನ್ನು ಸಾರ್ಥಕಪಡಿಸಿಕೊಳ್ಳಿಕ್ಕೆ ಈವರೆಗೆ ದೇವಾಲಯಕ್ಕೆ ದೇಣಿಗೆಯನ್ನು ಕೊಟ್ಟು ಸಹಕರಿಸಿದ ಎಲ್ಲ ಭಕ್ತರು ಮತ್ತೊಮ್ಮೆ ಕಲಶ ಸೇವೆಯನ್ನು ನೀಡುವುದರ ಮೂಲಕ ಸಹಸ್ರ ಕಲಶದ ಸಂಖ್ಯೆಯನ್ನು ಪೂರ್ಣಗೊಳಿಸಬೇಕು. ಎಲ್ಲ ರಜತ ಕಲಶಗಳು ಕೂಡ ದೇವರಿಗೆ ಅರ್ಪಣೆಯಾಗಬೇಕು ಎನ್ನುವ ದೃಷ್ಟಿಯಿಂದ ನಿವೇದನೆ ಮಾಡಿಕೊಳ್ಳುತ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಕುಲತ್ರಯದ ಭಜಕರು, ಶ್ರೀದೇವರ ಎಲ್ಲ ಭಜಕರು ಸೇರಿದರೆ ಇದು ಹೊರೆಯಾಗಲಾರದು. ಅದಕ್ಕಿಂತ ಹೆಚ್ಚು ನಮ್ಮ ಈ ಮೂರು ಕುಲಗಳಿಂದ ಮದುವೆಯಾಗಿ ಹೊರಹೋದ ಎಲ್ಲ ಮಹಿಳೆಯರೂ ಕೂಡ ಈ ದೊಡ್ಡ ಕೆಲಸದಲ್ಲಿ ಪಾಲ್ಗೊಳ್ಳಬೇಕು. ಅವರ ಮನೆಯಲ್ಲೂ ಹೊಸ್ತಿಲು ಬರೆಯಲಿಕ್ಕೋ ದೇವರ ಅಭಿಷೇಕಕ್ಕೋ ವಿಷ್ಣುಮೂರ್ತಿ ದೇವರಿಗೆ ಅಭಿಷೇಕ ಮಾಡಿದ ಒಂದು ಬೆಳ್ಳಿಯ ಕಲಶ ಇರಬೇಕು ಎನ್ನುವ ದೃಷ್ಟಿಯಿಂದ ಅವರೂ ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಪ್ರತಿಯೊಬ್ಬರೂ ಕೂಡ ಈ ಕೆಲಸಕ್ಕೆ ಕೆಲಸಕ್ಕೆ ಸಹಕಾರ ಕೊಟ್ಟರೆ ಇದು ಪೂರ್ಣವಾಗಿ ದೇವರ ಅನುಗ್ರಹಕ್ಕೆ ಕಾರಣವಾಗುತ್ತದೆ. ಎಲ್ಲರ ಮನೆಯಲ್ಲೂ ನಿತ್ಯ ನಿರಂತರವಾಗಿ ಕೊಡಂಗಳದ ದೇವರನ್ನು ಪ್ರತಿಷ್ಠೆ ಮಾಡಿದ, ಬ್ರಹ್ಮಕಲಶ ಮಾಡಿದ ನೆನಪಿಗೆ ಸಹಕಾರಿಯಾಗುವಂತೆ ಒಂದು ಬೆಳ್ಳಿಯ ಕಲಶ ಇದ್ದರೆ ಪ್ರತಿನಿತ್ಯ ದೇವರಿಗೆ ಸಹಸ್ರ ಕಲಶವನ್ನು ಅಭಿಷೇಕ ಮಾಡಿದ ನೆನಪು ಶಾಶ್ವತವಾಗಿ ಉಳಿಯಬಲ್ಲದು. ಆ ದೃಷ್ಟಿಯಿಂದ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಅಭಿಷೇಕಕ್ಕೆ ಅಥವಾ ಹೆಂಗಸರಿಗೆ ಹೊಸ್ತಿಲು ಬರೆಯಲಿಕ್ಕೆ ಇತ್ಯಾದಿ ಸಣ್ಣ ಪುಟ್ಟ ಕೆಲಸಗಳಿಗೆ ಶ್ರೀ ದೇವರಿಗೆ ಅಭಿಷೇಕ ಮಾಡಿದ ಬೆಳ್ಳಿಯ ಕಲಶ ಉಪಯೋಗವಾಗಲಿ. ಪ್ರತಿನಿತ್ಯ ಅದು ಕೊಡಂಗಳದ ವಿಷ್ಣುಮೂರ್ತಿ ದೇವರನ್ನು ನೆನಪಿಸಲಿ. ಆ ದೃಷ್ಟಿಯಿಂದ ಎಲ್ಲ ಭಕ್ತರು ಸೇರಿ ಉದಾರವಾಗಿ ಸಹಾಯ ಮಾಡಿ ರಜತ ಕಲಶಗಳ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು. ಎಲ್ಲರೂ ಕೂಡ ಮುಂದೆ ನಾವು ಘೋಷಣೆ ಮಾಡಿರುವ ಮಾಡಲಿರುವಂತಹ ದೂರವಾಣಿ ಸಂಖ್ಯೆಗೆ ಅಥವಾ ವಿಳಾಸವನ್ನು ಸಂಪರ್ಕಿಸುವುದರ ಮೂಲಕ ಕಲಶದ ಸೇವೆಯನ್ನು ಅಲ್ಲಿ ನೋಂದಾಯಿಸಿಕೊಳ್ಳಬೇಕು. ಆ ಮೂಲಕ ನಮಗೆ ಬ್ರಹ್ಮಕಲಶವನ್ನು ಮಾಡಲಿಕ್ಕೆ ಬೇಕಾಗುವಂತಹ ಪ್ರೋತ್ಸಾಹವನ್ನು, ತಾತ್ವಿಕವಾದ ಧೈರ್ಯವನ್ನು ತುಂಬಬೇಕು ಅಂತ ಎಲ್ಲ ಕೊಡಂಗಳದ ಭಕ್ತರಲ್ಲಿ ಪ್ರಾರ್ಥಿಸ್ತೇನೆ. ಇದು ನಮ್ಮ ಕಾಲಕ್ಕೆ ದೇವರು ನಮಗೆ ಅನುಗ್ರಹ ಮಾಡಿದ ದೊಡ್ಡ ಸೇವೆ. ಶ್ರೀ ದೇವರನ್ನು ಸಹಸ್ರ ರಜತ ಕಲಶಗಳಿಂದ ಅಭಿಷೇಕ ಮಾಡುವ ಪಾವನ ಕ್ಷಣಗಳನ್ನು ಜೀವಮಾನದಲ್ಲಿ ಒಂದು ಬಾರಿ ನೋಡಿ ಧನ್ಯರಾಗಬೇಕು. ಕೇವಲ ನಾವು ಮಾತ್ರ ಅಲ್ಲ, ನಮ್ಮ ಮನೆಯವರು, ದೂರದಲ್ಲಿರುವಂಥ ನಮ್ಮ ಬಂಧುಗಳು, ನಮ್ಮ ಇಷ್ಟರು, ಮಿತ್ರರು ಅವರಿಗೂ ಕೂಡ ಈ ವಿಷಯವನ್ನು ತಿಳಿಸಿ ಎಲ್ಲರನ್ನೂ ಈ ದೊಡ್ಡ ಯಜ್ಞದಲ್ಲಿ ಸೇರಿಸುವುದರ ಮೂಲಕ ನಮ್ಮ ಈ ದೊಡ್ಡ ಕೆಲಸವನ್ನು ಹೂವಿನ ಹಾರವನ್ನು ಎತ್ತಿದಂತೆ ಅತ್ಯಂತ ಸುಕರವಾಗಿ ಸಂಪನ್ನಗೊಳಿಸಲು ಎಲ್ಲ ಭಕ್ತರು ಸಹಕಾರ ಮಾಡಬೇಕು. ಈ ದೃಷ್ಟಿಯಿಂದ ಎಲ್ಲರ ಸಹಕಾರವನ್ನು ಕೋರ್ತಾ ಈ ಕೆಲಸವನ್ನು ಯಶಸ್ವಿಗೊಳಿಸಲಿಕ್ಕೋಸ್ಕರವಾಗಿ ಎಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.